ಭೂಮಿ ತಾಯಿಯನ್ನು ಪ್ರೀತಿಸುವ ನಮ್ಮ ಕಾಯಕ ಯೋಗಿಗಳಾದ ರೈತ ಬಂಧುಗಳಿಗೆ ಬೆಳಗಿನ ಶುಭೋದಯ. ಭೂಮಿ ತಾಯಿಗೆ ಎಲ್ಲವನ್ನೂ ನೀಡುವ ಅರ್ಹತೆ ಇದೆ. ತಾಯಿಯ ಸೇವೆಯನ್ನು ಮಾಡುವಾಗ ನಾವುಗಳು ನಿಷ್ಕಲ್ಮಶ ಮನಸ್ಸಿನಿಂದ ನಿರ್ವಹಿಸಿದರೆ ಮಾತ್ರ ಭೂಮಿ ತಾಯಿಯು ನಮ್ಮನ್ನು ಕೈ ಹಿಡಿಯುತ್ತಾಳೆ. ನಮ್ಮ ಕಾಯಕ ಅಂತರಾತ್ಮದಿಂದ ನಡೆದರೆ ಮಾತ್ರ. ತಾಳ್ಮೆ ಮತ್ತು ಅಂತರಾತ್ಮದ ಬದುಕನ್ನು ರೂಢಿಸಿಕೊಂಡರೆ ನಾವುಗಳು ಭೂಮಿ ತಾಯಿಯಿಂದ ಏನನ್ನು ಬೇಕಾದರೂ ಪಡೆಯಲು ಸಾಧ್ಯ. ಪ್ರಕೃತಿಯ ಸೃಷ್ಟಿಯಲ್ಲಿ ನಾವುಗಳೆಲ್ಲರೂ ಅಸಾಮಾನ್ಯರು. ನಮ್ಮ ಆಲೋಚನೆಗಳು ಅಸಾಮಾನ್ಯವಾಗಿರಬೇಕು. ಅಸಾಮಾನ್ಯವಾಗಿ ಬದಲಾದರೆ ಮಾತ್ರ ಈ ಕಲಿಯುಗದ ಬದುಕು ಶ್ರೀಮಂತವಾಗುತ್ತದೆ. ಈ ವಿಶ್ವ ನಮಗೆ ಎಲ್ಲವನ್ನೂ ಕರುಣಿಸುತ್ತದೆ. ನಮ್ಮ ಕೋರಿಕೆಗಳು ಹಾಗೂ ಕಾಯಕ ಶ್ರೀಮಂತವಾಗಿರಬೇಕಷ್ಟೇ. ಮಣ್ಣನ್ನು ಪುನರುಜ್ಜೀವನಗೊಳಿಸಿದರೆ, ಮಣ್ಣಿಗೆ ಮರುಜೀವ ನೀಡಿದರೆ ದೇವರು ನಮ್ಮನ್ನು ಕಾಪಾಡುತ್ತಾನೆ.